ಮೂವತ್ತೊಂದು ಜಿಲ್ಲೆಯ ಸಾಧಕರಿಗೆ ಸಂಗೊಳ್ಳಿ ರಾಯಣ್ಣ ರಾಜ್ಯ ಯುವ ಪ್ರಶಸ್ತಿ ಪ್ರಕಟ. ಮೂಡಲಗಿ ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟ ಬೆಂಗಳೂರು ಹಾಗೂ ಜಿಲ್ಲಾ ಘಟಕ ಬೆಳಗಾವಿ ಇವರು ಕೊಡ ಮಾಡುವ ಎರಡ್ ಸಾವಿರದ ಇಪ್ಪತ್ತೈದು ಸಾಲಿನ ಸಂಗೊಳ್ಳಿ ರಾಯಣ್ಣ ರಾಜ್ಯ ಯುವ ಪ್ರಶಸ್ತಿಗೆ ರಾಜ್ಯದ ಮೂವತ್ತೊಂದು ಸಾಧಕರಿಗೆ ಮತ್ತು ಒಂದು ಸಂಘಿಕ ಪ್ರಶಸ್ತಿಯನ್ನು ಘೋಷಣೆ ಮಾಡಿ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಸ್ ಬಾಲಾಜಿ ಆದೇಶಿಸಿದ್ದಾರೆ ಎಂದು ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟದ ಬೆಳಗಾವಿ ಜಿಲ್ಲಾಧ್ಯಕ್ಷ ಸಿದ್ದಣ್ಣ ದುರದುಂಡಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಚೇತನಾ ಮರಾಠಿ ಉತ್ತರ ಕನ್ನಡ ಜಿಲ್ಲೆ, ಅಭಿಷೇಕ್ ಕುಮಾರ್ ಬೆಂಗಳೂರು ಗ್ರಾಮಾಂತರ, Nagaraj A Davanagere, Sharath P Shivamogga, Manjesha K Mysuru, Mahesh Kumar Raichur ಜಿಲ್ಲೆ, ಅಭಿಷೇಕ್ ಶೆಟ್ಟಿ ಚಿಕ್ಕಮಗಳೂರು, ರವಿ ಹಳದ ಧಾರವಾಡ, ಅಭಿಷೇಕ್ ಮುಟಗಾರ ಗದಗ, ಶಿವಾನಂದ ತುಮಕೂರು, ದರ್ಶನ್ ಚಿತ್ರದುರ್ಗ, ಐಜಾಜ್ ಅಹ್ಮದ್ ವಿಜಯಪುರ, ಕೆಸಿ ಭರತ್ ಕುಮಾರ್ ನಾಯ್ಡು ಬೆಂಗಳೂರು ನಗರ, ಅಶೋಕ್ ಪಿಎನ್ ಮಂಡ್ಯ, ರಾಜೇಶ್ ಮಯೂರ ದಕ್ಷಿಣ ಕನ್ನಡ, ಸಾಹಿಲ್ ಚವಾನ್ ಬೆಳಗಾವಿ, ಆಕಾಶ್ ಸಿಒ ಕೋಲಾರ, ನಿಂಗಣ್ಣ ಮಜಲಾಪುರ ಯಾದಗಿರಿ, ಚನ್ನವೀರ ಕಣ್ಣಗಿದಿಗಾಂವ್ ಗುಲ್ಬರ್ಗಾ, ಸಂಜು ಅಂಗಡಿ ಹಾವೇರಿ, ರಾಜ್ಕುಮಾರ್ ಮುರೆ ಬೀದರ್, ವಿನಯ್ ಉಡುಪಿ, ಶ್ರೀಮತಿ Sangeetha Koppal, Madhusudan N Chikkaballapur, K S Darshan Kodagu, Sachin Kumar S G Hassan, Puneeth S Chamarajanagar, Sanjay Gote Bagalkot, Ramu S Ramanagara, Hanumanthaiah Doddabasappa Ballari, Shrimati P Anju Vijayanagara, Vithal Pujeri Chikkodi, Mathrubhumi ಯುವಕರ ಸಂಘ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸಾಧಕರಿಗೆ ಪ್ರಶಸ್ತಿಯನ್ನು ಅರಭಾವಿ ಶಾಸಕರು ಹಾಗೂ ಬೆಳಗಾವಿ ಕೆಎಂಎಫ್ ಅಧ್ಯಕ್ಷರಾದ ಬಾಲಚಂದ್ರ ಜಾರಕಿಹೊಳಿ ಮತ್ತು ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರ ಅಧ್ಯಕ್ಷತೆಯಲ್ಲಿ ರವಿವಾರ ಮತ್ತು ಸೋಮವಾರ ದಿನಾಂಕ ಇಪ್ಪತ್ತಾರು ಹಾಗೂ ಇಪ್ಪತ್ತೇಳು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟ ಬೆಂಗಳೂರು ಜಿಲ್ಲಾ ಘಟಕ ಬೆಳಗಾವಿ ಮತ್ತು ಶ್ರೀ ಮಹರ್ಷಿ ವಾಲ್ಮೀಕಿ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಸಮಾಜ ಸೇವಾ ಸಂಘ, ಶ್ರೀ ಮಹಾಲಕ್ಷ್ಮೀ ದೇವಿ ಡೊಳ್ಳು ಕುಣಿತ ಕಲಾ ಸಂಘ ಮತ್ತು ಇಟ್ಟಪ್ಪ ದೇವರ ಅಭಿವೃದ್ಧಿ ಸೇವಾ ಸಮಿತಿ ಹಳ್ಳೂರು ಇವುಗಳ ಸಂಯುಕ್ತ ಆಶ್ರಯದಲ್ಲಿ ರಾಜ್ಯ ಮಟ್ಟದ ಜಾನಪದ ಯುವ ಕಲಾ ಸಮ್ಮೇಳನದಲ್ಲಿ ಸಂಗೊಳ್ಳಿ ರಾಜ್ಯ ಯುವ ಪ್ರಶಸ್ತಿಯನ್ನು ಮೂವತ್ತೊಂದು ಜಿಲ್ಲೆಯ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗುವುದೆಂದು ಕಾರ್ಯಕ್ರಮದ ರೂವಾರಿ ಸಿದ್ದಣ್ಣ ದುರದುಂಡಿ ತಿಳಿಸಿದ್ದಾರೆ.
ಶತಕೋಟಿಗೊಬ್ಬ ಹೆಮ್ಮೆಯ ಅರಸ ಇವನು, ನಗಲು ಮಣ್ಣಿಗೂ ಹರುಷ, ಊರಿಗೆ ಇವನು ಚಿನ್ನದ ಕಳಶ, ಕೃಷ್ಣನ ಕರ್ಣನ ಹೋಲುವ ಮನುಷ್ಯ. ಹರಿ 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 ಮುಗಿಲೆತ್ತರ ಹರಿ ಶಿವನ ಹತ್ತಿರ ಮೆರೆಯುವ ನಂದಿ ನಂದಿ.
ನೂರು ವರ್ಷ ಹೋದ್ರು ದೊಡ್ಡ ಮನೆ ದೊಡ್ಡ ಮನೆ.
ಜಾತಿ ಗೀತಿ ಮೇಲು ಕೀಳು ನೋಡದ ಗುಣವಂತ.
ನೇಮ ನಿಷ್ಠೆ ರೀತಿ ನೀತಿ ಬಿಡದ ನೀತಿವಂತ.
ಓಡೋಡಿ ಬರುವರು ನಿಮ್ಮ ಹಂಬಲಕ, ಇರುವರು ನಂಬಿದವರ ಬೆಂಬಲಕ.
ಬದಲಾಗೋದಿಲ್ಲ ಯಾವ ಕಾಲಕ, ಜಾರಕಿಹೊಳಿ ಮನೆತನ.